ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿಗ್ರಾಮೀಣ ಕ್ಷೇತ್ರದ ಶಾಸಕರು ಮತ್ತು ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರನ್ನು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಗ್ರಾಮೀಣ ಕ್ಷೇತ್ರದ ಜನತೆ ಅವರನ್ನು ಸುಮಾರು ಐವತ್ತಾರು ಸಾವಿರ ಮತಗಳಷ್ಟು ಲೀಡ್ನಿಂದ ಅವರನ್ನು ಗೆಲ್ಲಿಸಿತ್ತು. ಆದರೆ ಕಳೆದ ಏಪ್ರಿಲ್ನಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಅವರ ಮಗ ಮೃಣಾಲ್ hebbalkar ಅವರಿಗೆ ಅಷ್ಟೊಂದು ಕ್ಷೇತ್ರದ ಜನತೆ ಲೀಡ್ ಕೊಡಲಿಲ್ಲ. ಅದಕ್ಕೆ ಬದಲಾಗಿ ನಲವತ್ತಾರು ಸಾವಿರಷ್ಟು ಮತಗಳನ್ನು ಇವರಿಗೆ ಕಡಿಮೆ ಓಟಾಗಿ ಅದನ್ನೇ ಬಿ ಜೆ ಪಿಗೆ ಲೀಡ್ ಕೊಟ್ಟಿದ್ದರು ಅನ್ನುವಂಥದ್ದು. ಸ್ನೇಹಿತರೆ, ಕೇವಲ ಒಂದು ವರ್ಷದಲ್ಲಿ ನಡೆದಂಥ ಈ ಚುನಾವಣೆಗಳಲ್ಲಿ, ಅಂದರೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆಗಳಲ್ಲಿ ಜನತೆ ಅದ್ಯಾವ ರೀತಿ ಬದಲಾವಣೆ ಮಾಡಿಕೊಂಡ್ರು, ಬೇಡ ಲಕ್ಷ್ಮೀ hebbalkar ಅವ್ರ ಬಗ್ಗೆ ಗ್ರಾಮೀಣ ಕ್ಷೇತ್ರದ ಜನತೆ ಭ್ರಮ ನಿರಸನಗೊಂಡ್ರ ಅಥವಾ ಏನು ಕೆಲಸ ಮಾಡಿತ್ತು, ಬಿ ಜೆ ಪಿ ಅವ್ರು ಅಂಥದ್ದು ಏನು ಮಾಡ್ರು ಅನ್ನೋದು ಬಹುಜನರ ಒಂದು ಕುತೂಹಲದ ಪ್ರಶ್ನೆ ಆಗಿತ್ತು. ಈ ಕುತೂಹಲ ನಮಗೂ ಕೂಡ ಇತ್ತು. ಇದೇ ಪ್ರಶ್ನೆಯನ್ನು ಇಟ್ಕೊಂಡು ನಮ್ಮ ದ್ರಾವಿಡ ಭಾರತ ವಾಹಿನಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಬಿ ಜೆ ಪಿಯ ಸಕ್ರಿಯ ಕಾರ್ಯಕರ್ತರಾಗಿ, ನಾಯಕರಾಗಿ ಪಕ್ಷ ನೀಡಿದಂಥ ಹುದ್ದೆಗಳನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿ ಸದ್ಯಕ್ಕೆ ಗ್ರಾಮೀಣ ಮಂಡಳದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಧನಂಜಯ್ ಜಾಧವ್ ಅವರನ್ನು ಭೇಟಿಯಾಗಿತ್ತು. ಕೇವಲ ಒಂದು ವರ್ಷದ ಅವಧಿಯಲ್ಲಿ hebbalkar ಅವರಿಗೆ ಬೆಂಬಲವಾಗಿದ್ದಂಥ ಜನತೆ ಅದೇಗೆ ಅವರನ್ನು ತಿರಸ್ಕಾರ ಮಾಡಿತು ಅನ್ನೋದರ ಕುರಿತು ಅವರೇನು ಹೇಳಿದ್ದಾರೆ, ಏನು ಚರ್ಚೆ ಮಾಡಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮ್ಮ ದ್ರಾವಿಡ ಭಾರತ ವಾಹಿನಿಗೆ ತಮಗೆ ಆದರದ ಸ್ವಾಗತ ಸರ್.
ಧನ್ಯವಾದಗಳು ಸರ್.
ಕಳೆದ ವಿಧಾನಸಭಾ ಚುನಾವಣೆ ಒಳಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದೊಳಗೆ ಐವತ್ತಾರು ಸಾವಿರಷ್ಟು ಬಿ ಜೆ ಪಿ ಮೈನಸ್ ಆಗಿತ್ತು ಸರ್. ಅದ ಮಾನ್ಯ ಲೋಕಸಭಾ ಚುನಾವಣೆ ಒಳಗೆ ನಲವತ್ತೇಳು ಸಾವಿರದಷ್ಟು ಲೀಡ್ ಆಯ್ತು ಸರ್. ಏನು ಕಾರಣ ಅಂತೀರಿ ಸರ್? ಅವಾಗ ಯಾಕೆ ಎಮ್ ಎಲ್ ಎ ಎಲೆಕ್ಷನ್ದಾಗ ಬಿ ಜೆ ಪಿ ಕಡೆ ಒಲವು ಯಾಕೆ ಆಗಲಿಲ್ಲ ಜನರಿಗೆ, ಈಗ ಯಾಕೆ ಒಲವಾತು ಅನ್ನೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಸಾಕಷ್ಟು ಸಂಗತಿ ಅದಕ್ಕೆ ಕಾರಣ ಅದಾವ. ಒಂದು, ಎರಡು ಸಾವಿರ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ಭಾಜಪಾ ಅಧಿಕಾರದಲ್ಲಿದ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದು, ಆ ಸಮಯದಲ್ಲಿ ಯಾವುದೂ ಭೇದ ಭಾವ ಇಲ್ಲದೆ ಬಿ ಜೆ ಪಿ ಶಾಸಕರು ಇರ್ಬೋದು, ಕಾಂಗ್ರೆಸ್ ಶಾಸಕರು ಇರ್ಬೋದು, ಜೆ ಡಿ ಎಸ್ ಶಾಸಕರು ಇರ್ಬೋದು, ಅನುದಾನದಲ್ಲಿ ಯಾವುದೂ ಭೇದ ಭಾವ ಮಾಡಿಲ್ಲ. ಸಾಕಷ್ಟು ಅನುದಾನ ಅವರು ಕೊಟ್ಟಿದ್ದರು. ಅದೇ ನಮ್ಮ ಸರ್ಕಾರದ ಅನುದಾನ ಅನುದಾನ ಬಳಕೆ ಮಾಡಿ ಗ್ರಾಮೀಣ ಕ್ಷೇತ್ರದ ಶಾಸಕಿ ಶ್ರೀಮತಿ ಲಕ್ಷ್ಮೀ hebbalkar ಅವರು ಅಬ್ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದರು, ಕೆಲಸ ಮಾಡ್ತಾಯಿದ್ರು.
ಯಾವಾಗ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಬದಲಾವಣೆ ಆಯಿತು, ಕಾಂಗ್ರೆಸ್ ಅಧಿಕಾರದಲ್ಲಿ ಬಂತು, ಅಲ್ಲಿಂದ ಒಂದು ವರ್ಷ ಮಠ ಒಂದು ಗುದಲಿ ಪೂಜೆ ಆಗಿಲ್ಲ, ಯಾವುದೂ ಅಭಿವೃದ್ಧಿ ಕೆಲಸ ನಡೀಲಿಲ್ಲ.
ಓ
ನಮ್ಮ ಸರ್ಕಾರ ಇರುವಾಗ ಜನರಿಗೆ ಪ್ರತಿಯೊಂದು ಹಳ್ಳಿಯಲ್ಲಿ ಏನೇನು ಆಶ್ವಾಸನೆ ಕೊಟ್ಟಿದ್ರು ಮುಂದೆ ಅದು ಒರೆಸ್ಲಿಕ್ಕೆ ಅವ್ರ ಕೈಲೇ ಆಗಲಿಲ್ಲ. ಇದು ಒಂದು ಕಾರಣ. ಎರಡನೇ ಕಾರಣ, ಮಹಿಳಾ ವೋಟರ್ಸ್ದಲ್ಲಿ ಅವರು ಓಡಾಟ, ಅದು ಇದು ಸುಳ್ಳು ಆಶ್ವಾಸನ, ಸುಳ್ಳು ಭರವಸೆ ಅಂತ ಹೇಳಿ ಎಲ್ಲ ಅವರು ಕೆಲಸ ಮಾಡ್ತಾ ಇದೀವಿ ಅಂತ ತೋರಿಸ್ತಾ ಇದ್ರು. ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಾವು ಈ ಒಂದು ವರ್ಷ ಒಳಗೆ ಅವರೇನು ಫೇಲ್ ಆಗಿದೆ, ಸುಳ್ಳು ಭರವಸೆ ಕೊಟ್ಟು ಗ್ಯಾರಂಟಿ ಕೊಟ್ಟು ಅಧಿಕಾರದಲ್ಲಿ ಬಂದಿದ್ದಾರೆ. ಎಲ್ಲಿಂದ ಕೊಡಬೇಕು? ಸುಳ್ಳು ಭರವಸೆ ಕೊಟ್ಟಿದ್ದ ನಂತರ ಸುಳ್ಳು ಗ್ಯಾರಂಟಿ ಕೊಟ್ಟಿದ್ದ ರೊಕ್ಕ ಎಲ್ಲಿಂದ ಬರುತ್ತೆ? ಜನರಿಂದ ಟ್ಯಾಕ್ಸ್ ಬೇರೆ ಬೇರೆ ಮಾರ್ಗದಿಂದ ಜನರ ಕಡೆಯಿಂದ ರು ದುಡ್ಡು ಜನರಿಗೆ ವಾಪಸ್ ಬರುತ್ತೆ. ಎಲ್ಲಿಂದ ಕೊಡಬೇಕು ಇವರು? ಅದಕ್ಕಾಗಿ ಆ ಪೂ ಫುಲ್ಫಿಲ್ ಮಾಡಬೇಕಾದ್ರೆ, ಭರವಸೆ ಫುಲ್ಫಿಲ್ ಮಾಡಬೇಕಾದ್ರೆ, ಗ್ಯಾರಂಟಿ ಅದು ಅದು ಜನ ಮುಟ್ಟಿಸ್ಬೇಕಾದ್ರೆ ಸಾಕಷ್ಟು ಅವರು ಜನರಿಗೆ ಲೂಟಿ ಮಾಡುವಂಥ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಹಾಲದಲ್ಲಿ ಬೆಲೆ ಏರಿಕೆ ಮಾಡಿದರು. ನಾವು ಭೂಮಿ ಖರೀದಿ ಮಾಡ್ತೀವಿ, ಮಾರಾಟ ಮಾಡ್ತೀವಿ, ಅದರಲ್ಲಿ bjp ಸರ್ಕಾರ ಇರುವಾಗ ಒಂದು ವರ್ಷ ಹಿಂದೆ ಒಂದು ಗುಂಟೆ ಖರೀದಿ ಮಾಡಬೇಕಾದ್ರೆ ಎಂಟು ಸಾವಿರ ಸರ್ಕಾರಕ್ಕೆ ತುಂಬಬೇಕು, ಈಗ ನಲವತ್ತೆಂಟು ಸಾವಿರ ತುಂಬಬೇಕು.
ನಾವು ರಾಜ್ಯ ಮಟ್ಟಕ್ಕೆ ಕೇಳತ್ತಿಲ್ಲ ಸರ್. ನಾವು ನೀವು ರಾಜ್ಯ ಮಟ್ಟಕ್ಕೆ ಹೋದ್ರಿ, ಈಗ ನಾನು ಗ್ರಾಮೀಣ ಮಟ್ಟಕ್ಕೆ ಬಂದೀನಿ ಸರ್.
ಹ್ಞೂ ಹ್ಞೂ ಅದೇ ಇಫೆಕ್ಟ್ ಇಲ್ಲಿ ಬಂದಿದೆ ಸರ್.
ಇಲ್ಲ ಇಲ್ಲ, ಗ್ರಾಮೀಣಕ್ಕೆ ಬರ್ರಿ ಸರ್.
ಹ್ಞೂ ಹ್ಞೂ ಓಕೆ. ಇದರಲ್ಲಿ ಮತ್ತೊಂದು ಏನಾಗಿದೆ, ಒಂದು ವರ್ಷದಲ್ಲಿ ಕೆಲಸ ಆಗಿಲ್ಲ, ಇದು ಒಂದು. ಎರಡನೇ ವಿಷಯ, ಮಹಿಳೆಯರು ಅವರಿಗೇನು ವಿಶ್ವಾಸದಲ್ಲಿ ತೊಗೊಂಡಿದಾರಲ್ಲ, ಈ ಸಲ ನಾವು ಹಳ್ಳಿ ಹಳ್ಳಿ ಹೋಗಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಯಾವ ಥರ ಯೋಜನೆ ಬರುತ್ತೆ, ಎಲ್ಲಿಂದ ವಸೂಲು ಮಾಡ್ತಾರೆ, ಏನು ಫಾಯ್ದೆ ಆಗುತ್ತೆ, ಏನು ನುಕ್ಸಾನ್ ಆಗುತ್ತೆ ಎಲ್ಲ ಕನ್ವಿನ್ಸ್ ಮಾಡಲಿಕ್ಕೆ ನಾವು ಯಶಸ್ವಿ ಆಗಿದ್ದೀವಿ. ಮರಾಠ ನಾಯಕರ ಜೊತೆಗೆ ಮೀಟಿಂಗ್ ಮಾಡಿ ಈ ಸಲ ಎಮ್ ಎಸ್ಗೆ ಓಟ ಹೋಗಬಾರ್ದು, ಆ ದೃಷ್ಟಿಯಿಂದ ನಾವು ವ್ಯವಸ್ಥಿತ ಪ್ರಯತ್ನ ಮಾಡಿದ ಕಾರಣ ಅವರು ಕೂಡ ನಮಗೆ ಸಾಥ್ ಕೊಟ್ಟರು. ಒನ್ ಸೈಡ್ ವೋಟಿಂಗ್ ನಮಗೆ bjp ಗೆ ಆಗಿದೆ. ಯಾಕೆಂದರೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಎಮ್ ಎಸ್ ಮೂವ ನಲ್ವತ್ತ್ಮೂರು ಸಾವಿರ ವೋಟಿಂಗ್ ತೊಗೊಂಡಿದ್ರು. ಈ ಸಲ ಬರೀ ಎರಡು ಸಾವಿರ ಐದುನೂರು ವೋಟಿಂಗ್ ತೊಗೊಂಡಾರೆ. ಅಂದರೆ ನಲ್ವತ್ತು ಸಾವಿರಕ್ಕಿಂತ ಹೆಚ್ಚು ಇಲ್ಲಿ ನಮಗೆ ಪ್ಲಸ್ ಆಗಿದೆ. ಎರಡನೇ ವಿಷಯ ಏನಾಗಿದೆ, ಮೋದಿ ಫ್ಯಾಕ್ಟ್ ಒಂದಿದೆ, ಹಿಂದುತ್ವ ಸೆಂಟ್ರಲ್ದಲ್ಲಿ ಏನು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದೆ ಅದು ಕೂಡ ಇಲ್ಲಿ ಇಫೆಕ್ಟ್ ಆಗಿದೆ. ಇದೆಲ್ಲ ಕಾರಣದಿಂದ ಮತ್ತು ಸಂಘಟನೆ ಸಂಘಟನೆ ಅಂದರೆ ಏನು, ನಾವು ಕೆಲಸ ಮಾಡೋದು ಪದ್ಧತಿ ಮತ್ತು ಕಾಂಗ್ರೆಸ್ ಕೆಲಸ ಮಾಡೋದು ಪದ್ಧತಿ ಬೇರೆ ಇದೆ. ಗ್ರಾಮೀಣ ಶಾ ಮಂತ್ರಿಗಳು ತಮ್ಮ ಮಗನಿಗೆ ಗೆಲ್ಲಿಸ್ಬೇಕಂತ ಹೇಳಿ ಸಿಕ್ಕಾಪಟ್ಟೆ ದುಡ್ಡನ್ನು ಹಂಚಿದ್ದಾರೆ, ಇದು ಎಲ್ಲರಿಗೂ ಗೊತ್ತು. ಪರ್ ವೋಟ್ಗೆ ಹಣ ಕೊಟ್ಟಿದ್ದು ಎಲ್ಲ ಕಡೆ ಕೇಸು ಆಗಿದೆ, ಅವರ ಮೇಲೆ ಆ್ಯಕ್ಷನು ಆಗಿದೆ, ಎಲ್ಲ ಆಗಿದೆ ಆಗಿದೆ.
ಹೌದು, ಅಂಕ್ ಅಂಕಲಿ ಒಳಗೆ ಆತು.
ಬೆಳಗಾವಿ ಗ್ರಾಮೀಣದಲ್ಲಿಯೂ ಕೂಡ ನಾವು ತಕರಾರು ಕೊಟ್ಟಿದ್ದೀವಿ.
ಇದರಲ್ಲಿ ಅವರೇನು ರೊಕ್ಕ ಕೊಟ್ಟು ಕೊಟ್ಟು ಕೊಟ್ಟಿದ್ದಂದ್ರೆ ಓಟ್ ಹಾಕ್ತಾರ, ಅವ್ರನ್ನ ತಲೆಯಲ್ಲಿ ಇದೆ. ಅದು ವರ್ಕೌಟ್ ಆಗಲಿಲ್ಲ.
ಹಾಂ,
ನಾವೇ ಬೂತ್ ಬಿಟ್ಟಿಲ್ಲ. ಬೂತದಲ್ಲಿ ನಮ್ಮದು ಏನು ಎರಡು ಎರಡು ನೂರ ತೊಂಬತ್ತ್ಮೂರು ಬೂತ್ ಇದೆ, ಬೂತ್ ಟೀಮ್ ಇದೆ. ಆ ಟೀಮ್ಗೆ ಬೂತ್ ಬಿಡ್ಲಿಕ್ಕೆ ಹೇಳಿಲ್ಲ. ತಮ್ಮ ಬೂತದಲ್ಲಿ ಕೆಲಸ ಮಾಡಬೇಕು, ಮನೆ ಮನೆ ಹೋಗ್ಬೇಕು, ಕರಪತ್ರ ಹಂಚ್ಬೇಕು, ವೋಟರ್ ಜೊತೆಗೆ ಚರ್ಚೆ ಮಾಡಬೇಕು, ಬೇರೆ ಬೇರೆ ಸಮುದಾಯ ಜೊತೆಗೆ ಚರ್ಚೆ ಮಾಡಬೇಕು. ವೋಟಿಂಗ್ ದಿನ ಕೂಡ ಪೇಟಿ ಪ್ಯಾಕ್ ಆಗಿ ಹೋಗೋ ಮಟ್ಟ ನಮ್ಮ ಕಾರ್ಯಕರ್ತರು ಬೂತ್ ಬಿಟ್ಟಿಲ್ಲ. ಇದು ನಮಗೊಂದು ಪ್ಲಸ್ ಆಗಿದೆ. ಅವ್ರು ರೊಕ್ಕ ಹಂಚಿ ಸೈಲೆಂಟ್ ಆಗಿಬಿಟ್ರು, ಯಾರು ಬೂತ್ ಕಡೆ ಬರಲೇ ಇಲ್ಲ. ಅದು ಕೂಡ ನಮಗೆ ಹೆಚ್ಚು ಓಟ್ ಬರಲಿಕ್ಕೆ ಕಾರಣ ಆಗಿದೆ ಅಂತ ನಮಗೆ ಅನ್ಸುತ್ತೆ.
ಅಂದ್ರೆ ಅವರು ಅಷ್ಟು ಆ್ಯಕ್ಟಿವ್ ಆಗಿ ಮಾಡಲಿಲ್ಲ.
ರೊಕ್ಕ ಹಂಚಿದರೆ ರೊಕ್ಕ ಓಟ್ ಬರುತ್ತೆ ಅವರು ತಲೆಯಲ್ಲಿ ಇದೆ.
ಓ
ಅದೇ ತಂತ್ರಗಾರಿಕೆ ಅವರು ಮಾಡಿದ್ದಾರೆ. ನಾವು ರೊಕ್ಕ ಹಂಚಲಿಲ್ಲ.
ಹಾಂ ಹಾಂ,
ಮೋದಿ ಏನು ಮಾಡಿದ್ದಾರೆ, ಹಿಂದುತ್ವ ಮರಾಠ ಸಮಾಜನೂ ಕೂಡ ಕನ್ವಿ ಕನ್ವಿನ್ಸ್ ಮಾಡಿದ್ದೀವಿ, ಇತರ ಸಮಾಜನೂ ಕನ್ವಿನ್ಸ್ ಮಾಡಿದ್ದೀವಿ. ಅದು ಜನರಿಗೆ ಟಚ್ ಆಗಿದ ಕಾರಣ, ವೋಟರ್ಸ್ ಜನ ಸಂಪರ್ಕ ಮಾಡಿದ ಕಾರಣ ಕೂಡ ಅವರು ವಿಚಾರ ಮಾಡಿದ್ದಾರೆ.
ಅಂದ್ರೆ ನೀವು ಮನೆ ಮನೆಗೆ ಅಡ್ಡಾಡಿದ್ರಿ, ಇಲ್ಲ ವೋಟರ್ಸ್ ಮನೆ ಮನೆಗೆ ಅಡ್ಡಾಡಿದ್ರಿ.
ಮನೆ ಮನೆಯಲ್ಲಿ ಕೊನೆಯ ಹದಿನಾಲ್ಕು ದಿನ ತಮ್ಮ ಬಿಟ್ ಬೂತ್ ಬಿಟ್ಟು ಯಾರೂ ಕಾರ್ಯಕರ್ತರು ಹೊರ ಹೋಗಿಲ್ಲ.
ಹಾಂ ಹಾಂ ಹಾಂ, ಇದನ್ನು ಹೊಸ ಪ್ರಯೋಗ ಮಾಡಿಬಿಟ್ರಿ ನೀವು.
ಇದೊಂದು ಹೊಸ ಪ್ರಯೋಗ ಮಾಡಿದ್ವಿ.
ಬಟ್ ಆದ್ರೆ ಒಂದು ನಿಮ್ಮ ಮೇಲೆ ಆರೋಪ ಐತ್ರಿ ಧನಂಜಯ ಸರ್, ಏನಂದ್ರೆ ಕಳೆದ ಎಮ್ ಎಲ್ ಎ ಚುನಾವಣೆ ಒಳಗೆ, ಶಾಸಕರ ಚುನಾವಣೆ ಒಳಗೆ, ವಿಧಾನಸಭಾ ಚುನಾವಣೆ ಒಳಗೆ ನೀವು ಪ್ರಬಲ ಟಿಕೆಟ್ ಆಕಾಂಕ್ಷಿಗಳಾಗಿದ್ರಿ. ಬಟ್ ನಿಮ್ಗೆ ಕೊನೆಗಳಿಗೆಲ್ಲಿ ಆಯಿತು ಯಾವಾಗೋದು ಗೊತ್ತಾ, ನಿಮ್ಮ ನಿಮ್ಮ ಕೈ ತಪ್ಪಿತು, ಬೇರೆ ಕ್ಯಾಂಡಿಡೇಟ್ ಬಂದರು. ಆ ದೇಶದಿಂದಾಗಿ ನೀವು ಹೆಚ್ಚು ಆ್ಯಕ್ಟಿವ್ ಆಗಲಿಲ್ಲ ಅನ್ನೋದು ಕೇಳಿ ಬರ್ತಕ್ಕ ಇರತಕ್ಕಂಥ ಆರೋಪ ರೀ.
ನೋಡಿ, ಪಾರ್ಟಿ ಕಡೆ ಟಿಕೆಟ್ ಕೇಳೋದು ಎಲ್ಲರೂ ಹಕ್ಕಿದೆ, ಅಧಿಕಾರ ಇದೆ. ಪಾರ್ಟಿ ಯಾರಿಗೆ ಟಿಕೆಟ್ ಕೊಡುತ್ತೆ ಅನೌನ್ಸ್ ಮಾಡೋ ಮಟ್ಟ ನಾವು ಓಡಾಡ್ತೀವಿ. ಬಟ್ ನಮಗೆ ಕೊಟ್ಟಿದ್ದು ಸಂಸ್ಕಾರ ಪ್ರಕಾರ ಯಾವಾಗ ನಮಗೆ, ನಾನು ಕೂಡ ಆಕಾಂಕ್ಷಿಗಳು ಇದ್ದು, ನಾನು ಕೂಡ ಒಂದು ನಂಬರ್ದಲ್ಲಿ ನಂದು ಹೆಸರಿದ್ದು, ಆದರೂ ಅನಿವಾರ್ಯ ಕಾರಣದಿಂದ ಯಾರೋ ಒತ್ತಡದಿಂದ ಯಾರೋ ಒಬ್ಬರ ಟಿಕೆಟ್ ಸಿಕ್ತು. ಟಿಕೆಟ್ ಸಿಕ್ಕ ನಂತರ ನಮ್ಮ ಪಾರ್ಟಿ ಕ್ಯಾಂಡಿಡೇಟ್, ನಾವು ಎಷ್ಟೋ ಆಕಾಂಕ್ಷಿಗಳು ಇದ್ದರೂ ಕೂಡ ನಮ್ಮ ಕ್ಯಾಂಡಿಡೇಟ್. ನೆಕ್ಸ್ಟ್ ಡೇ ನಾನು ಅವ್ರು ಕರ್ಕೊಂಡು ಕ್ಯಾಂಡಿಡೇಟ್ಗೆ ಬೆಳಗ್ಗೆ ಎದ್ದು ಎದ್ದ ನಂತರ ರಾತ್ರಿ ಮಲಗೋ ಮಠ ಅವ್ರ ಟಿ ಪಿ ಅವ್ರು ಕರ್ಕೊಂಬರೋದು, ಪ್ರಚಾರ ಮಾಡೋದು ಮತ್ತು ಭಾಷಣ ಮಾಡಿ ಜನರಿಗೆ ಅಪೀಲ್ ಮಾಡೋ ಮಠ ಎಲ್ಲ ನಾನೇ ಮಾಡಿದ್ದೇನೆ. ಅದಕ್ಕೆ ಎಲ್ಲ ವಿಡಿಯೋ ಫೋಟೋ ದಿನನಿತ್ಯ ನಮ್ಗೆ ಅಪ್ಲೋಡ್ ಇದೆ, ನೋಡ್ಬೋದು.
ಹಾಂ, ಹ್ಞೂ ಒಂದು ಸರ್.
ಒಂದು ಕಾರಣ. ಮತ್ತೊಂದು ಏನಿದೆ, ಸ್ವಲ್ಪ ಅವರು ಪಾರ್ಟಿ ಸಲುವಾಗಿ ಓಡಾಡಬೇಕಿದ್ದು, ಇದು ಹೊಸ ಕ್ಯಾಂಡಿಡೇಟ್ ಆದ ಕಾರಣ ಅದು ಒಂದು ಸ್ವಲ್ಪ ನಮಗೆ ಹೊಡೆತ ಕುಂತಿದೆ ಅಂತ ನಮಗನ್ಸುತ್ತೆ.
ಆದ್ರೆ ಕರೆಕ್ಟ್ ಸರ್, ನೀವೆಲ್ಲ ಚುನಾವಣೆ ಡಿಕ್ಲೇರ್ ಆಗೋಕ್ಕಿಂತ ಪೂರ್ವದಲ್ಲಿ ಗೋಕಾಕದ ಶಾಸಕರಾದಂಥ ಮಾಜಿ ಸಚಿವರಾದಂಥ ರಮೇಶ್ jarkiholi ಫುಲ್ ಆ್ಯಕ್ಟಿವ್ ಇದ್ದರು ಗೋಕಾಕ್ ಗ್ರಾಮೀಣ ಕ್ಷೇತ್ರದೊಳಗೆ. ಅಲ್ಲೆಲ್ಲೆಲ್ಲ ಹುಬ್ಬಳ್ಳಿ ವಾಯ್ಸ್ ದೊಡ್ಡ ದೊಡ್ಡ ಫಂಕ್ಷನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಬಟ್ ಚುನಾವಣೆ ಘೋಷಣೆ ಆದ ಕೂಡಲೇ ಎಲ್ಲೂ ಬರಲೇ ಇಲ್ಲ ಅಲ್ರಿ. ನೀವು ಅದನ್ನು ತಕರಾರು ಮಾಡಲಿಲ್ಲ ಅಂದ್ರೆ ಅವ್ರಿಗೆ?
ಇಲ್ಲ, ಅವ್ರು ಬಂದ್ರಲ್ಲ, ಬಂದಿದ್ದರು. ಎರಡು ಮೂರ್ನಾಲ್ಕು ಸಭೆಗೆ ನಾವು ಬಂದಿದ್ದಾರೆ. ಕೊನೆಗೆ ನಮ್ಮದು K P T C L ಹಾಲ್ದಲ್ಲಿ ದೊಡ್ಡ ಸಭೆ ಆಯಿತು ಚುನಾವಣೆಗಿಂತ ಒಂದು ಹತ್ತು ದಿನ ಮುಂಚೆ. ಆ ಸಭೆಗೂ ಅವರು ಬಂದಿದ್ದಾರೆ, ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ.
ಇಲ್ಲ ಇಲ್ಲ, K P T C L ಬೆಳಗಾವದಲ್ಲಿ meeting ಆಯಿತು.
K P T C L ಇಲ್ಲೇ ಹಾಲ್ ಇದೆ, ಆ ಹಾಲ್ದಲ್ಲಿ ಕೂಡ ಸಭೆ ನಾವು ಬೆಳಗಾವದಲ್ಲಿ ಮಾಡಿದ್ದೀವಿ. ಆ ಸಭೆಗೆ ಅವರು ಕೂಡ ಅವ್ರು ನಮಗೆ ಬಂದು ಮಾರ್ಗದರ್ಶನ ಮಾಡಿದ್ದಾರೆ. ಸುಳೇಭಾವಿ ಸಭೆಗೆ ಕೂಡ ಅವರು ಬಂದಿದ್ದರು. ಸಾಕಷ್ಟು ಸಭೆಗೆ ಅವ್ರು ಬಂದಾರೆ, ಇಲ್ಲಂತ ಅಲ್ಲ. ನಮ್ಮ ಜೊತೆಗೆ ಬಾಗೇವಾಡಿ ಜಡ್ಪಿ, ಸುಳೇಭಾವಿ ಜಡ್ಪಿ, ಹಲಗಾ ಜಡ್ಪಿ ನಮ್ಮ ಜೊತೆಗೆ ಟೂರ್ ಪ್ರೋಗ್ರಾಮ್ಗೆ ಬಂದಿದ್ರು ಅವರು. ಹಳ್ಳಿ ಹಳ್ಳಿಗೆ ಬಂದಿದ್ದಾರೆ. ಅವರು ಏನು ಪ್ರಯತ್ನ ಮಾಡ್ಬೇಕು ಮಾಡಿದ್ದಾರೆ. ನೋಡಿ, ಪ್ರತಿಯೊಂದು ನಾಯಕರ ಜವಾಬ್ದಾರಿ ಇದೆ.
ಅಲ್ಲಲ್ಲ,
ಚುನಾವಣೆ ಗೆಲ್ಲಬೇಕಂದ್ರೆ ತಮ್ಮ ಯೋ ಏನು ಪರಿಶ್ರಮ ಆಗಬೇಕು ಹಾಕಿದ್ದಾರೆ.
ಒನ್ ಪಾಯಿಂಟ್ ಪ್ರೋಗ್ರಾಮು ಓಕೆ ರೀ. ಈ ಸಾರಿ ಹೆಂಗೆ ಫುಲ್ ಆ್ಯಕ್ಟಿವ್ ಆಗಿ ನಿಮ್ಮೆಲ್ಲ ಎಲ್ಲ ಕಡೆ ತೊಗೊಂಡು ಹೋದ್ರಲ್ಲ, ಹಂಗೆ ಎಮ್ ಎಲ್ ಎ ಇರಾಗ ತೊಗೊಂಡಿದ್ರೆ ನಿಮ್ಮ ಕ್ಯಾಂಡಿಡೇಟ್ ಬರ್ತಿತ್ತೋ ಏನೋ?
ಇಲ್ಲ, ಆ ಸಮಯದಲ್ಲಿ ಪರಿಸ್ಥಿತಿನೂ ಬೇರೆ ಇದ್ದು, ಕರ್ನಾಟಕದಲ್ಲಿ ಸ್ವಲ್ಪ ಆ್ಯಂಟಿ ಭಾಜಪಾ ವಾತಾವರಣ ಕೂಡ ಇದೆ. ರಿಸಲ್ಟ್ ಮೇಲೆ ಗೊತ್ತಾಗತ್ತೆ. ಒಂದೂರ ಮೂವತ್ತೈದು ಸೀಟ್ ಬರ್ತಾವ ಅಂದ್ಕೂಡಲೇ ಸ್ವಲ್ಪ ಅದು ಕೂಡ ನಮಗೆ ಮೈನಸ್ ಆಗಿರ್ಬೋದು ಅಂತ ನಮಗೆ ಅನಿಸುತ್ತೆ.
ಒಳ್ಳೆ ಸರ್. ಈಗ ಈ ಮಹಾನಗರ ಪಾಲಿಕೆ ಇದು BUDA ಐತಲ್ಲ ಸರ್, ಬೆಳಗಾವಿ ನಗರ ನಗರಾಭಿವೃದ್ಧಿ ಪ್ರಾಧಿಕಾರದಾಗ ಕೆಲವು ಹೊಸ ಹಳ್ಳಿಗಳನ್ನ ಪಂಚಾಯತಿಗಳನ್ನ ಅಕ್ವೈರ್ ಮಾಡ್ಕೊಂಡಂತೆ, ಆ ಬಗ್ಗೆ ತಮ್ಮ ನಿಲುವು ಏನಂತೀರಿ?
ಇಪ್ಪತ್ತೆಂಟು ಹಳ್ಳಿ ಹೊಸದ ಹೊಸದದು ಬುಡಾದಲ್ಲಿ ಅಕ್ವಿಜಿಷನ್ದಲ್ಲಿ ಅವ್ರು ತೊಗೊಂಡಿದ್ದಾರೆ. ಅವಶ್ಯಕತೆ ಇಲ್ಲ. ನಾವು ಆ ಸಮಯದಲ್ಲಿ ಹೋಗಿ ಬುಡಾ ಕಮಿಷನರ್ ಜೊತೆಗೂ ಮಾತಾಡಿದ್ವಿ, ಇದು ಸರಿ ಮಾಡ್ತಾ ಇಲ್ಲ ಅಂತ ಹೇಳಿ. ಅವರು ನಾವು ಬ ಲ್ಯಾಂಡ್ ಯೂಸ್ ಅಷ್ಟೇ ಚೇಂಜ್ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದೀವಿ, ಸರ್ಕಾರದ ಆದೇಶ ಇದೆ, ನಾವೇನು ವಶಕ್ಕೆ ತಗೋತಾ ಇಲ್ಲ. ರೈತರ ವಶಕ್ಕೆ ಅಂದ್ರೆ ಅವ್ರ ಕಡೆನ ಅದು ಜಮೀನು ಇರುತ್ತೆ. ಆದರೂ ಜನರದಲ್ಲಿ ಕೂಡ ಅದು ತಪ್ಪು ಸಂದೇಶ ಹೋಗಿದೆ. ತಪ್ಪಂದ್ರೆ ಕೂಡ ಅವರು ನಾರಾಜಿದ್ದಾರೆ, ಇದು ಸರಿಯಲ್ಲ ಅಂತೇಳಿ. ನಮಗೂ ಕೂಡ ಅನ್ಸತ್ತೆ ಸರಿಯಲ್ಲ ಅಂಥೇಳಿ. ಯಾಕೆಂದರೆ ಎಳ್ಳೂರು ವಡಗಾಂವ್ ಸುತ್ತಮುತ್ತ ಕೆಲವು ಭೂಮಿ ಅಕ್ವಿಜಿಷನ್ ಮಾಡಿ ಭಾಳ ವರ್ಷ ಆಯಿತು, ಅವ್ರು ಏನೂ ಮಾಡಲಿಕ್ಕಾಗಿಲ್ಲ ಬುಡಾಗೆ.
ಹೌದು.
ಅದು ಬಿಟ್ಟು ಮತ್ತೆ ಹೊಸ ಹಳ್ಳಿ ತೊಗೊಂಡು ಏನು ಮಾಡ್ತಾ ಇದ್ದಾರೆ. ಈ ಥರ ಹಿಂದೆ ಯಾವುದು ಜಮೀನವನ್ನು ನಮಗೆ ಕಬ್ಜೆ ತಗೋಬೇಕು ಅಥವಾ ಕೆಟ್ಟ ಕಣ್ಣ ದೃಷ್ಟಿ ಇಟ್ಕೊಂಡು ಇವರು ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ ಅಂತ ನಮಗೆ ಅನಿಸುತ್ತೆ. ಅದಕ್ಕೆ ಇಲ್ಲಿ ಲೋಕಲ್ ಕಾಂಗ್ರೆಸ್ ನಾಯಕರು ಕೂಡ ಜವಾಬ್ದಾರಿ ಇದ್ದಾರೆ ಅಂತ ಅನಿಸುತ್ತೆ.
ಅಂದ್ರೆ ಒಂದು ಬಲ್ಲ ಮೂಲಗಳ ಪ್ರಕಾರ ರೀ, ಯಾರೋ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಗಳು ದೂರದಲ್ಲಿ ಅಂದರೆ ಈ ಕಿಲೋಮೀಟ್ರ್ ವ್ಯಾಪ್ತಿಯೊಳಗೆ, ರೇಷು ವ್ಯಾಪ್ತಿಯೊಳಗೆ ಅವ್ರ ಜಮೀನುಗಳು ಸಾಕಷ್ಟು ತೆಗೆದುಕೊಂಡಿದ್ದು ಅದು ಅನುಕೂಲ ಆಗಲಿ ಈ ಮುಡಾದಾಗ ಆಗೈತಲ್ರಿ, ಹಂಗೇನೇನು ಅಕ್ವೈರ್ ಮಾಡಿಕೊಂಡು ಹೊಸ ಹೊಸ ಲೇಔಟು ತಯಾರು ಮಾಡ್ಬೇಕಂತೇಳಿ ಅಪೇಕ್ಷೆ ಪಟ್ಟಿದ್ದಾರೆ ಆಮೇಲೆ ಅಂಥೇಳಿ ಅಂತಾರೆ ಸರ್.
ಶಾಸಕಿಯವರು ಲಕ್ಷ್ಮೀ hebbalkar ಸನ್ಮಾನ್ಯ ಅವ್ರ ಮಂತ್ರಿ ಇದ್ದಾರೆ, ಅವ್ರ ಬ್ರದರ್ ಎಮ್ ಎಲ್ ಸಿ ಇದ್ದಾರೆ. ಅವ್ರು ಯಾವ ಥರ ಅಧಿಕಾರಿ ಜೊತೆಗೆ ನಡವಳಿಕೆ ಇದೆ ಎಲ್ಲ ಜನರಿಗೆ ಗೊತ್ತಾಗಿದೆ. ಜಮೀನು ಯಾವ ಥರ ಯಾರ ಮುಖಾಂತರ ಡೆವಲಪ್ ಮಾಡ್ತಾ ಇದ್ದಾರೆ ಅವರು ಕೂಡ ಜನರಿಗೆ ಗೊತ್ತಾಗಿದೆ. ಅದು ವಕ್ರ ದೃಷ್ಟಿ ಇಟ್ಕೊಂಡು ಬೆಲೆ ಕಡಿಮೆ ಆಗಬೇಕು, BUDA ಒಳಗೆ ಅಕ್ವಿಜಿಷನ್ ಆದರೆ ನಮ್ಮ ಕಡೆ ಪ್ರಪೋಸಲ್ ಪ್ರಪೋಸಲ್ ಬರ್ಬೋದು, ನಾವು ಖರೀದಿ ತೊಗೋಬೋದು. ಯಾಕಂದರೆ ಸಾಕಷ್ಟು ಕಡೆ ಲ್ಯಾಂಡ್ ಡೆವಲಪ್ ಕೆಲಸ ಅವ್ರ ಜನನ ಮಾಡ್ತಾ ಇದ್ದಾರೆ, ಜನ ಇದು ನೋಡ್ತಾ ಇದ್ದಾರೆ. ಇದು ಅವ್ರದ್ದು ಅವ್ರದ್ದು ಉದ್ದೇಶ ಇರ್ಬೋದು.
ಹಾಂ, ಇದಕ್ಕೆ ಮತ್ತು ತಡೆ ಒಡ್ಡು ಕೆಲಸ ಅಂತ ತಾವೇನು ಮಾಡ್ತಾ ಇದ್ದೀರಿ?
ಸರ್, ಇದಕ್ಕೆ ನಮ್ಮ ನಾಯಕರ ಪಾರ್ಟಿ ಹೇಳಿದ ಪ್ರಕಾರ ನಾವು ಕಮಿಷನರ್ ಸಾಹೇಬ್ ಜೊತೆಗೆ ಒಂದು ನಮ್ಮ ನಿಯೋಗ ಹೋಗಿ ಮಾತಾಡಿ, ಇಲ್ಲ ನಾವು ನಿಮ್ಮ ಹೇಳಿದ್ದು ನಾವು ಗೌರ್ಮೆಂಟ್ ಗಮನಕ್ಕೆ ತರ್ತೀವಿ ಅಂತ ಹೇಳಿ ಅವರು ಅಲ್ಲಿ ನಮಗೆ ಮಾತು ಕೊಟ್ಟಿದ್ದರು. ಆ ನಂತರ ರೈತರು ಕೂಡ ಹೋರಾಟ ಒಂದು ಸಲ ಆಗಿದೆ. ಆದರೂ ಗೌರ್ಮೆಂಟ್ ಆವಾಗ ಏನು ಹೇಳಿದೆ, ನಾವೇನು ನೀವು ನಿಮ್ಮ ಕಡೆಯಿಂದ ಕಸ್ ಕಸ್ಕೋತಾ ಇಲ್ಲ, ಆ ಜಮೀನು ನಿಮ್ಮ ಕಡೆನೇ ಇರುತ್ತದೆ. ಯಾರು ಎಲ್ಲೋ ಬೆಲ್ಟ್ ಇರ್ಬೋದು, ಮತ್ತು ಯಾರು ಏನೇ ಇರ್ಬೋದು, ಯಾರು ಲಾಭ ಲುಕ್ಸಾನ ಅದು ಈಗ ಗೊತ್ತಾಗಲ್ಲ, ಅದು ಇನ್ನೂ ಡಿಸಿಷನ್ ಆಗಿರಲಿಲ್ಲ, ನಾವು ಆಗಿದೆ ಅಂತ ಹೇಳಿ ಆ ಸಮಯದಲ್ಲಿ ನಮಗೆ ಹೇಳಿದರು.
ಮೊನ್ನೆ ಗೆಜೆಟ್ ಆಗಿದೆ ಸರ್, ಅದು ಗೆಜೆಟ್ ಆಗಿದೆ. ಹಾಂ, ಈಗ ಗೆಜೆಟ್ ಆಗಿದೆ ಅದು ರಾಜ್ಯ ಪತ್ರದೊಳಗೆ ಅದನ್ನು ಪ್ರಕಟ ಮಾಡಲಾಗಿದೆ.
ಮತ್ತು ಇದು ರೈತರ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂತ ನಮಗನ್ಸುತ್ತೆ.
ಇದನ್ನು ಹೋರಾಟನ ತೆಗೆದುಕೊಂಡು ಹೋಗ್ತೀರಿ ನೀವು?
ಇನ್ನೂ ಅದು ನಿರ್ಣಯ ತೊಗೊಂಡಿಲ್ಲ, ಯಾಕಂದರೆ ನಮ್ಮ ಪಾರ್ಟಿ ಶಿಸ್ತು ಒಳಗೆ ನಾವು ಮುಂದೆ ಹೋಗಬೇಕಾಗತ್ತೆ. ನಾ ತಲೆಗೆ ಬಂದಂಗೆ ಮಾಡ್ಲಿಕ್ಕೆ ಆಗಲ್ಲ, ಹಿರಿಯರ ಜೊತೆಗೆ ಚರ್ಚೆ ಮಾಡಿ ನಿರ್ಣಯ ತಗೋತೀವಿ.
ಒಳ್ಳೆಯದು. ಧನಂಜಯ ಸರ, ಈಗ ನಿಮ್ಮ ಗ್ರಾಮೀಣ ಕ್ಷೇತ್ರದ ಶಾಸಕರು ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರು ಈ ಒಂದು ವರ್ಷದ ಒಂದೂವರೆ ವರ್ಷದ ಅವಧಿಯೊಳಗೆ ಏನೇನು ಅಭಿವೃದ್ಧಿ ಮಾಡ್ಯಾರಂತೀರಿ?
ಹೇಳಿ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ಸಾಕಷ್ಟು ಹಳ್ಳಿಯಲ್ಲಿ ಹೋಗಿ ಒಂದೊಂದು ಗುಡಿಗೆ ಹೊಸ ಕಟ್ಟಲಿಕ್ಕೆ ಒಂದು ಕೋಟಿ, ಒಂದೂವರೆ ಕೋಟಿ, ಎರಡು ಕೋಟಿ ಅನುದಾನ ಕೊಡ್ತೀನಿ ಅಂತ ಹೇಳಿ ಇದ್ದಿದ್ದು ಹಳೆ ಗುಡಿ ಕೆಡವಿ ಅದು ಹೊಸ ಕಟ್ಟಡ ಮಾಡಲಿಕ್ಕೆ ಅವ್ರಿಗೆ ಅವ್ರು ಹೇಳಿದರು. ಸಾಕಷ್ಟು ಊರಲ್ಲಿ ಹಳೆ ಗುಡಿ ತೆಗೆದು ಪಾಯೆ ಹಾಕಿ ಪ್ಲಿಂತ್ ಲೇವರ್ನೂ ಬರಲಿಲ್ಲ. ಮುಂದಿನ ಹಣ ಬರಲಿಕ್ಕೆ ಇವ್ರ ಇವ್ರ ಕಡೆ ಸಾಧ್ಯ ಆಗಿಲ್ಲ, ಇವ್ರು ಹಣ ಕೊಟ್ಟಿಲ್ಲ. ಈ ಒಂದು ವರ್ಷ ನಂತರ ಮತ್ತೆ ನಾವು ಆರಿಸಿ ಬಂದ ನಂತರ ಕೊಡ್ತೀನಿ ಅಂತ ಸುಳ್ಳು ಭರವಸೆ ಕೊಟ್ಟು ಆರಿಸಿ ಬಂದಿದ್ದಾರೆ. ಈ ಒಂದು ವರ್ಷದಲ್ಲಿ ಆ ಎಲ್ಲ ಹಳ್ಳಿಗೆ ಒಂದು ರೂಪಾಯಿ ಕೊಡಲಿಕ್ಕೆ ಇವ್ರ ಕಡೆಯಿಂದ ಸಾಧ್ಯ ಆಗಿಲ್ಲ. ಎಲ್ಲೂ ಹೊಸ ರಸ್ತೆ ಮಾಡಲಿಕ್ಕೆ ಆಗಲಿಲ್ಲ. ಅಭಿವೃದ್ಧಿಕ್ಕಾಗಿ ಒಂದು ಕಡೆನೂ ಗುಡ್ಲಿ ಪೂಜೆ ಇಡೀ ಕ್ಷೇತ್ರದಲ್ಲಿ ಒಂದು ವರ್ಷದಲ್ಲಿ ಆಗಲಿಲ್ಲ. ಇದು ದುರ್ದೈವ. ಇದಕ್ಕೆ ಅವರ ಅಭಿವೃದ್ಧಿ ಹರಿಕಾರ ಅಂತ ಹೇಳ್ಕೊಂಡು ಬಂದಿದ್ದರು. ಇಲ್ಲಿ ಅಭಿವೃದ್ಧಿ ಶೂನ್ಯ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಜನ ಇವರಿಗೆ ಓಟ್ ಹೆಂಗೆ ಹಾಕ್ತಾರೆ? ನಾನು ಚುನಾವಣೆ ಪ್ರಚಾರಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ಮೂರದಲ್ಲಿ ಕೂಡ ಕೆ ಕೆ ಕೊಪ್ಪ ಹೋಗಿದ್ನೆ. ಆ ಸಮಯದಲ್ಲಿ ಜನ ಹೇಳ್ತಾ ಇದ್ರು, ಒಂದೂವರೆ ಕೋಟಿ ಮಂತ್ರಿಗಳು ಕೊಡ್ತಾ ಇದ್ದಾರೆ, hebbalkar ಅವ್ರು ಕೊಡ್ತಾ ಇದ್ದಾರೆ, ಗುಡಿ ಕೆಡವಿ ನಾವು ಹೊಸ ಕಟ್ಟಡ ಮಾಡ್ತಾ ಇದ್ದೀವಿ, ಪ್ಲೀಂತ ಕಟ್ಟಡ ಆಗಿದೆ, ಚೌಕಟ್ಟು ಪೂಜಾ ಮಾಡ್ತಾ ಇದ್ದು. ಆ ಸಮಯದಲ್ಲಿ ನಾನು ಅಲ್ಲಿಂದ ಪಾಸ್ ಆದ್ನೆ. ಮತ್ತೆ ಒಂದು ವರ್ಷ ನಂತರ ಯಾವಾಗ ನಾನು ಮೊನ್ನೆ ಲೋಕಸಭಾ ಚುನಾವಣೆಗೆ ಅಲ್ಲಿ ಹೋಗಿದ್ದೇನೆ, ಅದೇ ಜಾಗದಲ್ಲಿ ಆ ಕಟ್ಟಡದಲ್ಲಿ ಗಿಡಗಳು ಬೆಳೆದು ಬಂದಿದ್ದಾವೆ. ನಾ ಜನರಿಗೆ ಮಾತಾಡಿನೆ, ಯಾಕ್ರಿ ಶಾಸಕಿ ಅವ್ರ ಲಕ್ಷ ನಿಮಗೆ ಕೊಟ್ಟಿಲ್ಲ, ಮಂತ್ರಿಗಳು ನಿಮಗೆ ಕೊಟ್ಟಿಲ್ಲ ಹಣ, ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು, ಪಶ್ಚಾತ್ತಾಪ ಪಡ್ತಾ ಇದ್ರು. ಇದೆಲ್ಲ ಹಳ್ಳಿಯಲ್ಲಿ ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಈ ಸಲ ಚುನಾವಣೆ ಅವ್ರು ತಕ್ಕ ಪಾಠ ಜನ ಅವ್ರಿಗೆ ಕಲಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ.
ಓ, ಅಂದರೆ ಅವರು ಅಭಿವೃದ್ಧಿನೇ ಮಾಡಿಲ್ಲ ಅಂದಂಗೆ ನೀವು ಹೇಳ್ತೀರಿ ನೀವು.
ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಒಳ್ಳೇದ್ರಿ. ಇನ್ನು ನೆಕ್ಸ್ಟ್ ನಿಮ್ಮದು ಬರುವಂಥ Z P election, taluk panchayat election ಬರುವ ಸಂಭವ ಇರುವಂಥದ್ದು. ಆ ಅದಕ್ಕೆ ಅನುಗುಣವಾಗಿ ನೀವು ಕ್ಷೇತ್ರದಲ್ಲಿ ಯಾವ ರೀತಿ ಅವೇರ್ನೆಸ್ ಮಾಡಲಿಕ್ಕೆ ಇಷ್ಟಪಡ್ತೀರಿ, ಏನು ಕತೆ, ಯಾವ ಅಜೆಂಡಾಗಳು ತೊಗೊಂಡಿರಿ, ಯಾವ ತೊಗೋಬೇಕಂತೀರಿ?
ಈಗ ಹಾಲಿ ಶಾಸಕಿ ಮಂತ್ರಿಗಳು ಸಾಕಷ್ಟು ತಪ್ಪುಗಳು ಮಾಡ್ತಾ ಇದ್ದಾರೆ. ಒಂದು, ನಮ್ಮ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು ಹಳ್ಳಿ BUDA ಅಕ್ವಿಜಿಷನ್ ಮಾಡಿದ್ದು ಭಾಳ ದೊಡ್ಡ ತಪ್ಪು ಅವ್ರು ಮಾಡಿದ್ದಾರೆ. ರೈತರ ಮೇಲೆ ಅನ್ಯಾಯವನ್ನು ಮಾಡಿದ್ದಾರೆ. ಎಲ್ಲಿಯೂ ಅಭಿವೃದ್ಧಿ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿದೆ, ಆದರೂ ರಾಜ್ಯ ಸರ್ಕಾರದಿಂದ ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಅನುದಾನ ಸೇರಿದರೆ ಆ ಯೋಜನೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಅದು ಇವ್ರ ಕಡೆಯಿಂದ ಆಗ್ತಾ ಇಲ್ಲ. ಜಲಜೀವನ ಮಿಷನ್ ಕೆಲಸ ಸ್ಟ್ರಕ್ ಆಗಿಬಿಟ್ಟಿದೆ. ನಮ್ಮ ಸರ್ಕಾರ ಇರುವಾಗ ಜೋರಾಗಿ ಕೆಲಸ ನಡೀತಾ ಇದ್ದು, ಅವು ಎಲ್ಲೂ ಕೂಡ ಈ ಕೆಲಸ ನಡೀತಾ ನಡೀತಾ ಇಲ್ಲ. ಅದಕ್ಕೆ ಕಾರಣ ರಾಜ್ಯ ಸರ್ಕಾರ, ಗ್ರಾಮೀಣ ಶಾಸಕಿಯವರು. ಅದೇ ಥರ ನಮ್ಮ ಗ್ರಾಮೀಣ ವಿಭಾಗದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಜಾತಿ ಅದು ಇದು ಬೇರೆ ಬೇರೆ ಇದೆ. ಮರಾಠ ಸಮಾಜ ಒಂದು ಲಕ್ಷ ನಲವತ್ತೆರಡು ಸಾವಿರ ವೋಟಿಂಗ್ ಇದೆ, ಲಿಂಗಾಯತ ಸಮಾಜ ಇಪ್ಪತ್ತೆಂಟು ಸಾವಿರ ಇದೆ, ಬಾಕಿ kuruba ಅವರು ಇವರು ಕಮ್ಯುನಿಟಿ ಇದೆ. ಅವರು ಜಾತಿ ಹಿಡ್ಕೊಂಡು ಹೋದ್ರೆ ಆಗಲ್ಲ, ಬಟ್ ಇವರು ಜಾತಿ ರಾಜಕೀಯ ಮಾಡೋದು ಅವ್ರಿಗೂ ಸರಿನೂ ಅಲ್ಲ. ನಾವು ಇಡೀ ಕ್ಷೇತ್ರ ಜನ ನಮ್ಮವ್ರಂತ ಮಾಡಬೇಕು, ಆ ಥರ ಅವ್ರ ಕಡೆಯಿಂದ ಆಗ್ತಾ ಇಲ್ಲ. ಅವರು ಜನರಿಗೆ ವೋಟ್ ಬ್ಯಾಂಕ್ ಇದರ ಸಲುವಾಗಿ ಜಾತಿ ಹಿಡ್ಕೊಂಡು ಅವ್ರು ಹೊಂಟಿದ್ದಾರೆ. ಅದು ದುರ್ದೈವ, ಅದು ಸರಿಯಲ್ಲ. ಓಟ್ ಹಾಕಿದ ಹಾಕುವ ಮಟ್ಟ ಮತ ಗೆಲ್ಲ ಬರೋ ಮಠ ಭಾಜಪ ಕಾಂಗ್ರೆಸ್ ಅನ್ಬೇಕು, ಬಟ್ ಅದು ಗೆದ್ದ ನಂತರ ಎಲ್ಲರೂ ನಮ್ಮವರು ಅಂತ ಆಗಬೇಕು. ಅದು ಮುಖ ನೋಡಿ ಕೆಲಸ ಮಾಡ್ತಾಯಿದ್ದಾರೆ, ಅದು ಕೂಡ ಹೊಡ್ತಾ ಕುಂತಿದೆ. ಆದರೆ ಚನ್ನರಾಜ ಹಟ್ಟಿಹೊಳಿಯವರು ಅವ್ರ ಬ್ರದರ್ ಇದ್ದಾರೆ, ಅವರು ಕೂಡ ನಡವಳಿಕೆ ಸರಿಯಿಲ್ಲ. ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡೋದು, ಅಧಿಕಾರಿ ಮೇಲೆ ದಬ್ಬಾಳಿಕೆ ಮಾಡೋದು. ಅಲ್ಲಿ ಗ್ರಾಮ ಪಂಚಾಯತ್ದಲ್ಲಿ ನಲವತ್ತೆರಡು ಗ್ರಾಮ ಪಂಚಾಯತಿ ಗ್ರಾಮೀಣದಲ್ಲಿ ಬರುತ್ತೆ, ಹತ್ತೊಂಬತ್ತು ಪಂಚಾಯತದಲ್ಲಿ ಭಾಜಪಾ ಆಡಳಿತದಲ್ಲಿದೆ, ಅಲ್ಲಿ ಕೆಲಸ ಆಗ್ಲಿಕ್ಕೆ ಕೊಡ್ತಾ ಇಲ್ಲ, ಪಿ ಡಿ ಒ ಅಲ್ಲಿ ಕೆಲಸಕ್ಕೆ ಬರ್ತಾ ಇಲ್ಲ. ಈ ಥರ ಆ ತೊಂದರೆ ಕೊಡೋದು ಕೆಲಸ ಮಾಡಿದರೆ ನಾವೇನು ಬಿಡೋಂಗಿಲ್ಲ. ಬರುವಂಥ ಚುನಾವಣೆಯಲ್ಲಿ ಇದೆಲ್ಲ ಇಶ್ಯೂ ತೊಗೊಂಡು ರಸ್ತೆ ಮೇಲೆ ಬರ್ತೀವಿ. ಬರುವಂಥ ಚುನಾವಣೆಯಲ್ಲಿ ಟಿ ಪಿ ಝಡ್ ಪಿ ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ, ನಮಗೆ ವಿಶ್ವಾಸ ಇದೆ. ಅದಕ್ಕಾಗಿ ನಾವು ಹೋರಾಟ ಕೂಡ ಮಾಡ್ತಾಯಿದ್ದೀವಿ, ಮುಂದೆ ಕೂಡ ಮಾಡ್ತೀವಿ.
ಒಳ್ಳೆ ಸರ್. ಆಮೇಲೆ ಆಗಲೇ ಮುಂಚೆ ಹೇಳಿದ್ರಲ್ಲ, ಇಪ್ಪತ್ತೆಂಟು ಹಳ್ಳಿಗಳನ್ನು BUDA ಅಕ್ವೈರ್ ಮಾಡ್ಕೊಂಡೈತಿ ಅಂತ, ಅದೇನು ರೀ?
ಸರ್? ಅದು ನೋಡಿ, BUDA ಇದು ಒಂದು ಹೆದರ್ಸ್ಬೇಕು ಜನರಿಗೆ ಅಂತ ಇದು ಒಂದು ಸಂಘ ಸಂಸ್ಥೆ ಅಂತ ನಮಗೆ ಅನಿಸುತ್ತೆ. ಅಕ್ವಿಜಿಷನ್ ಮಾಡ್ತೀವಿ, ಅಕ್ವಿಜಿಷನ್ ಮಾಡ್ತೀವಿ, ಅಕ್ವಿಜಿಷನ್ ಮಾಡಿ ಏನು ಮಾಡ್ತಾ ಇದ್ದಾರೆ? ಇದಕ್ಕಿಂತ ಮುಂಚೆನೂ ಕೂಡ ಅಕ್ವಿಜಿಷನ್ ಮಾಡಿದ್ದಾರೆ. ಅಲ್ಲಿ ಏನು ಮಾಡಿದರು? ಈ ಹಿಂಡಲ್ಗಾ ಸುತ್ತಮುತ್ತ ಸಾಕಷ್ಟು ಭೂಮಿ ಅವರು ಅಕ್ವಿಜಿಷನ್ ಮಾಡಿದ್ದಾರೆ. ಡೆವಲಪ್ ಮಾಡಬೇಕಾದ್ರೆ ಅವರು ರೈತರಿಗೆ ಎನ್ ಒ ಸಿ ಕೊಡ್ತಾ ಇಲ್ಲ. ಆ ಜನ ಅಲ್ಲೇ ಬಾಂಡ್ ಒಂದೊಂದು ನೂರು ರೂಪಾಯಿ ಬಾಂಡ್ದಲ್ಲಿ ಮನೆ ಕಟ್ತಾ ಇದ್ದಾರೆ. ಎಳ್ಳೂರು ಸುತ್ತಮುತ್ತ, ವಡಗಾಂವ್ ಸುತ್ತಮುತ್ತ ಏರಿಯಾದಲ್ಲಿ ಕೂಡ ಅದೇ ಥರ ಆಗಿದೆ. ಓಲ್ಡ್ ಪಿ ವಿ ರೋಡ್ ಮತ್ತು ನ್ಯಾಷನಲ್ ಹೈವೇ ನಡುವೆ ಸಾಕಷ್ಟು ನೂರಾರು ಎಕರೆ ಭೂಮಿ ಕೂಡ ಅಕ್ವಿಸಿಷನ್ ಮಾಡಿ ಹಾಗೆ ಬಿದ್ದಿದೆ. ಯಾರಿಗೂ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ. ಅವ್ರು ಮಾರಾಟ ಮಾಡಬೇಕಾದ್ರೂ ಆಗ್ತಾ ಇಲ್ಲ, ಏನೇ ಮಾಡಬೇಕಾದ್ರೂ ಆಗ್ತಾ ಇಲ್ಲ, BUDA ಅವರು ಎನ್ ಒ ಸಿ ಕೊಡ್ತಾ ಇಲ್ಲ. ಜನರಿಗೆ ಮುಜುಗರ ಮಾಡುವಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಇಪ್ಪತ್ತೆಂಟು ಹಳ್ಳಿಯಲ್ಲಿ BUDA ಅಕ್ವಿಸಿಷನ್ ನೋಟಿಸ್ ಬಂದು ಅವರೇನು ಮುಂದುವರಿಸೋದು ಕೆಲಸ ಮಾಡ್ತಾ ಇದ್ದಾರೆ. ಜನರದಲ್ಲಿ, ರೈತರದಲ್ಲಿ ಅಶಕ್ತ ಇದೆ. ಅವರು ಅವ್ರಿಗೆ ಹೆದರ್ಸೋದು ಕೆಲಸ ಇವರು ಮಾಡ್ತಾ ಇದ್ದಾರೆ. ಈ ಬಹುಶಃ ಈ ಥರ ಹಿಂದೆ ಏನು ಆರ್ಥಿಕ ಅವರು ಏನು ಲೆಕ್ಕಾಚಾರ ಇರ್ಬೋದು ಅಂತ ನಮಗೆ ಅನಿಸುತ್ತೆ.
ಮತ್ತು ಇದನ್ನು ನಿಲ್ಲಿಸ್ಬೇಕಂದ್ರೆ ನೀವೇನು ಮಾಡ್ತೀರಿ ಈಗ? ಈಗಾಗಲೇ ರಾಜಪತ್ರ ಆಗೈತೆ ಅಂತ ಸುದ್ದಿ ಕೇಳ್ಪಟ್ಟಿವಿ ನಾವು.
ನಮ್ಮ ಹಿರಿಯರ ಜೊತೆಗೆ ಚರ್ಚೆ ಮಾಡಿ, ನಮ್ಮ ಪಾರ್ಟಿ ಹಿರಿಯರ ಚರ್ಚೆ ಚರ್ಚೆ ಮಾಡಿ ಮುಂದೇನು ಮಾಡಬೇಕು ನಾವು ಕ್ರಮವನ್ನು ನಾವು ತಗೋತೀವಿ.
ಒಳ್ಳೆಯದ್ರಿ ಧನಂಜಯ ಸರ್, ನಿಮ್ಮ ಗ್ರಾಮೀಣ ಕ್ಷೇತ್ರದ ಬಗ್ಗೆ, ಅಭಿವೃದ್ಧಿ ಆಗದೇ ಇರೋದ್ರ ಬಗ್ಗೆ, ಹೋರಾಟ ಯಾವ ರೀತಿ ನಾವು ಕೈಗೊಳ್ತೀವಿ ಅನ್ನೋದ್ರ ಬಗ್ಗೆ, ಮತ್ತು ಕಳೆದ ವಿಧಾನಸಭಾ ಚುನಾವಣೆ ಯಾಕೆ ಓಟ್ ಬರಲಿಲ್ಲ, ಈಗ ಎಂ ಪಿ ಚುನಾವಣೆಗೆ ಯಾಕೆ ಬಿ ಜೆ ಪಿಗೆ ಓಟ್ ಬಂತು ನಮ್ಮ ಗ್ರಾಮೀಣ ಕ್ಷೇತ್ರದಾಗ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ರಿ. ನಿಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ನಮ್ಮ ವಾಹಿನಿ ಆಶಿಸ್ತೈತಿ. ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.